Sir okay sir, ಹೇಳಿ ಸರ್. ಅದೇ ಈಗ ದರ್ಶನ್ ಅವ್ರದ್ದು ಇದಾಗಿದೆಯಲ್ಲ ಕೇಸ್.
ಅದೇ ಈಗ ಏನು ನ್ಯಾಯಾಲಯದಿಂದ ಸಮಯ ನಿಗದಿಯಾಗಿತ್ತು ಬೆಳಗಿನ ಜಾವ ಎಂಟರಿಂದ ಎಂಟೂವರೆ ವರೆಗೆ. ನಾವು ಆ ನಿಟ್ಟಿನಲ್ಲಿ ದರ್ಶನ್ ಅವರನ್ನು ಭೇಟಿ ಮಾಡಿ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಪ್ರಕ್ರಿಯೆಗಳು ಯಾವ ರೀತಿ ಇರ್ತವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈಗ ಹೊರಗೆ ಬಂದಿದೆ
ಸರ್. ಮುಂದಿನ ಕಾನೂನಾತ್ಮಕ ಯಾವ ಥರ ತಗೋಬೋದು ಸರ್ ನೀವು?
ಸರ್. ಈಗ ಮುಂದಿನ ಹೋರಾಟ ಅಂದರೆ ಈಗ ಅವರ ಪೊಲೀಸ್ ಅಭಿರಕ್ಷೆ ಅವಧಿ ಮುಗಿದ ನಂತರ ನಾವು ನಾವೇನು ಅವರನ್ನು ನ್ಯಾಯಾಲಯ ಬ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಆ ನಂತರ ನಾವು ಜಾಮೀನನ್ನು ಸಲ್ಲಿಸೋದ್ರ ಬಗ್ಗೆ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗ್ತದೆ.
ನೆಕ್ಸ್ಟು ಜಾಮೀನು ಸಿಗೋ ಸಾಧ್ಯತೆ ಇದೆಯಾ?
ಖಂಡಿತ ಇರ್ತದೆ. ಯಾಕೆಂದರೆ ಇದು ಒಂದು ಸಾಂದರ್ಭಿಕ ಸಾಕ್ಷಿಗಳ ಮೇಲೆ ಅವಲಂಬಿತವಾಗಿರುವಂಥ ಪ್ರಕರಣ. ನಾವು ರಿಮೈಂಡ್ ಅರ್ಜಿಯನ್ನು ಪರಿಶೀಲಿಸಿದ ನಂತರ, ಅಂದರೆ ಅಂತಿಮ ರಿಮೈಂಡ್ ಅರ್ಜಿಯನ್ನು ಪರಿಶೀಲಿಸಿದ ನಂತರ ನಾವು ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಜಾಮೀನು ಅರ್ಜಿಯನ್ನು ಸತ್ರ ನ್ಯಾಯಾಲಯದಲ್ಲಿ ಸಲ್ಲಿಸ್ತೀವಿ sir.
Okay sir. Sir ತಮ್ಮ ಹೆಸರು?
Ranganath Reddy.
Okay sir, thank you.